ರಾಮಕೃಷ್ಣ ತಪೋವನ ಪೊಳಲಿ ಒಂಜಿ ಆಶ್ರಮದ ಅನೇಕ ಚಟುವಟಿಕೆ ಈ ಪೊಳಲಿ ಪರಿಸರ ಸುತ್ತಮುತ್ತದ ಸುಮಾರು ಗ್ರಾಮದ ಮಾತ ಜನಕಲ್ನ ಕಷ್ಟ ಸ್ಪಂದಿಸಲು ಅನೇಕ ಚಟುವಟಿಕೆಯನ್ನು ಮಲ್ತೊಂದಿಪ್ಪುನಂಚಿನ ಇನ್ನಿತ ನಮ್ಮ ಈ ಮಾತೆರೆಗ್ ತೆರಿನಂಚಿನ ಸ್ವಾಮೀಜಿ ಅಂಚಿನ ಶ್ರೀ ವಿವೇಕ ಚೈತನ್ಯ ಸ್ವಾಮೀಜಿ ಮೆರ್ನ ನೇತೃತ್ವಡು ಒಂಜಿ ವಿದ್ಯಾದೇಗುಲನ್ ಈ ಭಾಗಡೆ ಪ್ರಾರಂಭ ಮಲ್ಪುನ ದೃಷ್ಟಿಡ್ ಇನಿ ನಮ್ಮ ಮಾತ ನಿರ್ಧಾರ ಮಂತ ಆ ಪ್ರಯುಕ್ತ ಕೆಲಂಜಿ ಐತಾರದ ನ್ಯಾಪನಂಚಿನ ಭೂಮಿ ಪೂಜೆದ ಒಂಜಿ ಕಾರ್ಯಕ್ರಮ ಉಂಟು. ಅವೆಕ್ ನಮ್ಮ ಮಾತ ಪತ್ರಿಕಾ ಮಾಧ್ಯಮದಕ್ಲೇನು ಲೆತ್ತುದು ಒಂಜಿ ಪತ್ರಿಕಾಗೋಷ್ಠಿ ಮನ್ಪೊಡು ಪನ್ಪುನ ಒಂಜಿ ದೃಷ್ಟಿಡ್ ಇಕ್ಲೆನ್ ಮಾತೆರೆಲ್ಲ ಇನಿ ಬರ್ರೆ ಪಂಡದು ಆಹ್ವಾನ ಮಂದ. ಐಕ್ ಪ್ರೀತಿ ದೀದ್ ನಿಕಲ್ನ ಮಾತ ಒತ್ತಡದ ನಡುಟು ಈ ನಮ್ಮ ಗ್ರಾಮಗ್ ನಮ್ಮ ಈ ಆಶ್ರಮಗ್ ನಿಕಲ್ ಮಾತ ಬತ್ತ ಸೇರೊಂದರೆ ನಿಕ್ಲೆ ಮಾತೆರೆಗ್ಲ ಒಂಜೇ ಪಾತೆರಡ್ ಸ್ವಾಗತ ಮಲ್ತೊಂದುಲ್ಲೆ. ದೃಶ್ಯ ಮಾಧ್ಯಮ ಆದಿಪ್ಪು ಅತ್ತಂಡ ಮಾಧ್ಯಮ ಆದಿಪ್ಪು, ಸೋಷಿಯಲ್ ಮೀಡಿಯಾ ಮಾತ ಒಂಜೇ ಪಾತೆರಡ್ ನಿಕ್ಲೆ ಸ್ವಾಗತ ಮಲ್ತೊಂದು ಅಂಚೆನೆ ಸ್ವಾಮೀಜಿ ನೆತ್ತ ಬಗ್ಗೆ ವಿಚಾರಗಳನ್ನು ನಿಕಲ್ನ ದುಂಬು ದೀಯೆರೆ ಅರೆಗ್ಲ ಸ್ವಾಗತಿಸುವಂತು ಎನ್ನ ಸ್ವಾಗತವನ್ನು.
ರಾಮಕೃಷ್ಣ ತಪೋವನ ಇದು ಬೇಲೂರು ಮಠ ರಾಮಕೃಷ್ಣ ಹೆಡ್ ಕ್ವಾರ್ಟರ್ಸ್ ಇದೆ. ಅವರ ಅಡ್ವೈಸಿಂದ ನಡೆಯುವಂಥ ಒಂದು ಆಶ್ರಮ ಮಂಗಳೂರು ರಾಮಕೃಷ್ಣ ಆಶ್ರಮ ಇದೆ. ಹಾಗೆಯೇ ಇದು ಸಹ ರಾಮಕೃಷ್ಣರನ್ನು ನಾವು ಆರಾಧ್ಯ ಮೂರ್ತಿಯಾಗಿ ಸ್ವಾಮಿ ವಿವೇಕಾನಂದರ ಪ್ರಾಕ್ಟಿಕಲ್ ವೇದಾಂತ ನಮಗೆ ಗೊತ್ತಿದೆ, ಅನುಷ್ಠಾನ ವೇದಾಂತವನ್ನು ಜೀವನದಲ್ಲಿ ಅಳವಡಿಸಿ ಅದರಲ್ಲಿ ಎಲ್ಲ ಸಮಾಜದ ಪ್ರತಿಯೊಂದು ಜನರಿಗೂ ಎಲ್ಲಿ ಎಲ್ಲ ಅವರಿಗೆ ಅವಶ್ಯಕತೆ ಇದೆ ಅವರ ಸೇವೆ ಮಾಡುವಂಥ ಒಂದು ಸೌಭಾಗ್ಯವನ್ನು ನಮಗೆ ಗುರುದೇವ ಶ್ರೀ ರಾಮಕೃಷ್ಣ ಒದಗಿಸಿಕೊಟ್ಟಿದ್ದಾರೆ. ಆಶ್ರಮದ ವತಿಯಿಂದ ಹತ್ತಾರು ಕಾರ್ಯಕ್ರಮ ಆಗ್ತಾಯಿದೆ. ಯಾವಾಗಲೂ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಅದರಲ್ಲಿ ಹೆಚ್ಚಾಗಿ ವಿದ್ಯಾಭ್ಯಾಸಕ್ಕಾಗಿ ನಮ್ಮಲ್ಲಿ ಇಲ್ಲಿ ಆಶ್ರಮದಲ್ಲಿ ಒಂದು ಫ್ರೀ ಹಾಸ್ಟೆಲ್ ಇದೆ. ಅದರಲ್ಲಿ ನಮ್ಮ ಈ ಕರ್ನಾಟಕದ ಬೇರೆ ಬೇರೆ ಕಡೆ ಮಕ್ಕಳು ಅಲ್ಲದೆ ಮೇಘಾಲಯದ ಒಂದು 10-15 ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರತಿಯೊಂದು ಉಚಿತವಾಗಿ, ಅದು ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಅವರು ಧರಿಸುವ ಉಡುಪು, ಊಟ, ತಿಂಡಿ ಪ್ರತಿಯೊಂದು ಅವರಿಗೆ ಫ್ರೀಯಾಗಿ ನಾವು ಕೊಡ್ತಾ ಇದ್ದೇವೆ. ಮತ್ತು ಹಳ್ಳಿಯ ಹೆಂಗಸರ ಸಬಲೀಕರಣ, ಅದಕ್ಕಾಗಿ ಇಲ್ಲಿ ಒಂದು ಟೈಲರಿಂಗ್ ಇನ್ಸ್ಟಿಟ್ಯೂಟ್ ಇದೆ. ಅಲ್ಲಿ ಅವರಿಗೆ ಸ್ಟಿಚಿಂಗ್, ಆಮೇಲೆ ಎಂಬ್ರಾಯ್ಡರಿ, ಮೆಷಿನರಿ ಎಂಬ್ರಾಯ್ಡರಿ, ಆಮೇಲೆ ಬ್ಯೂಟಿಷಿಯನ್ ಕೋರ್ಸು. ಇತ್ತೀಚೆಗೆ ಒಂದು 2-3 ತಿಂಗಳ ಹಿಂದೆ ಈ ತೆಂಗಿನ ಗೆರಟೆಯಿಂದ ಬೇರೆ ಬೇರೆ ಅಲಂಕಾರದ ವಸ್ತುಗಳನ್ನು ಮಾಡ್ತೇವೆ. ಅದು ವಾಸ್ ಇರ್ಬೋದು, ಫ್ಲವರ್ಸ್ ಇರ್ಬೋದು, ಎಲ್ಲ ಡೆಕೋರೇಟಿವ್ ಆರ್ಟಿಕಲ್ಸ್ ಎಲ್ಲ. ಅದನ್ನೆಲ್ಲ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರು ಮಾಡಿ ಅದರಿಂದ ಅವರಿಗೆ ಏನಾದರೂ ಜೀವನ ನಡೆಸಲಿಕ್ಕೆ ಅವರು ಹಣ ಗಳಿಸುವಂಥದ್ದು ಒಂದು ರೂರಲ್ ವಿಮೆನ್ ಎಂಪವರ್ಮೆಂಟ್ ಇದೆ. ಮಕ್ಕಳಿಗೆ ಮತ್ತು ಸಂಗೀತ ತರಬೇತಿ ಕೊಡೋದು. ಮತ್ತು ಪ್ರತಿನಿತ್ಯ ಇಲ್ಲಿ ಸಮರ ಕಲೆ ನಿಮಗೆಲ್ಲ ಗೊತ್ತು, ಜೂಡೋ, ಆಮೇಲೆ ಕುಂಫು, ಆಮೇಲೆ ಕರಾಟೆ, ಇದೆಲ್ಲ ಟ್ರೈನಿಂಗ್ ಕೊಡ್ತೇವೆ. ಮತ್ತು ಸ್ಕೇಟಿಂಗ್, ಸುಮಾರು ಆಶ್ರಮದ ಮಕ್ಕಳು ಮಾತ್ರ ಅಲ್ಲ, ಅಕ್ಕಪಕ್ಕದ ಹಳ್ಳಿಯಿಂದ ಸುಮಾರು ಮಕ್ಕಳು ಬಂದು ಇಲ್ಲಿ ಟ್ರೈನಿಂಗ್ ತಗೊಳ್ತೇವೆ. ಸ್ಕೇಟಿಂಗ್ ಮತ್ತು ಜೂಡೋ ಇದರಲ್ಲೆಲ್ಲ ನಮ್ಮ ಮಕ್ಕಳು ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವರಿಗೆ ಪ್ರಶಸ್ತಿ ಎಲ್ಲ ಸಿಕ್ಕಿರ್ತದೆ. ಅದು ಮಾತ್ರ ಅಲ್ಲದೆ ಹತ್ತಾರು ಯೋಜನೆಗಳು. ಈಗ ಈ ವಿದ್ಯಾಭ್ಯಾಸ ಅಂದರೆ ಒಂದು ದೊಡ್ಡ ಬಿಸ್ನೆಸ್ ಆಗಿದೆ. ಇದನ್ನೆಲ್ಲ ಮನ್ಕಂಡು ನಾವೊಂದು ಯಾಕೆ ವಿದ್ಯಾಸಂಸ್ಥೆ, ನಮ್ಮದು ವೇದಿಕ್ ಬ್ಯಾಕ್ಗ್ರೌಂಡ್ ಅಂತ ಹೇಳಿದರೆ ಗುರುಕುಲ, ಮತ್ತು ಈಗ ಮಾಡರ್ನ್ ಎಜುಕೇಷನನ್ನು ನಾವು ಪೂರ್ತಿಯಾಗಿ ಅದು ನಮಗೆ ಬೇಡ ಅಂತ ಹೇಳೋಕ್ಕೆ ಆಗಲ್ಲ, ಅದು ಬೇಕು. ಇದು ವಿವೇಕಾನಂದರ ದೃಷ್ಟಿಕೋನ ಇತ್ತು, ಮಾಡರ್ನ್ ಇರಬೇಕು, ನಮ್ಮದು ಏನ್ಷಿಯಂಟ್ ಗುರುಕುಲ ಸಿಸ್ಟಮ್ ಬೇಕು ಅಂತ. ಅದನ್ನೆರಡು ಕಂಬೈನ್ ಮಾಡಿ ಈಗ ಒಂದು ರಾಮಕೃಷ್ಣ ವಿದ್ಯಾದೇಗುಲ ಅಂತ ಇದರ ಭೂಮಿ ಪೂಜೆ ಬರುವ ಭಾನುವಾರ 8:30 ಗಂಟೆಗೆ ನಡೆಯಲಿಕ್ಕಿದೆ. ಇದಕ್ಕೆ ಮಂಗಳೂರು ಆಶ್ರಮದ ಪೂಜ್ಯ ಸ್ವಾಮಿ ಜಿತಕಾಮಾನಂದಜಿಯವರು ಅದನ್ನು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಹಾಗೆ Nitte deemed to be university chancellor Vinay Hegde ಅವರು ಬರ್ತಾರೆ, ಮತ್ತು ನಮ್ಮ ಸಂಸದರು, ಆಮೇಲೆ ಇಲ್ಲಿಯ ಶಾಸಕರು ರಾಜೇಶ್ ನಾಯ್ಕ, ಮತ್ತು ಮಾಜಿ ಮಂತ್ರಿಗಳು ಉಮಾನಾಥ್ ರೈ, ಆಮೇಲೆ ಪ್ರಕಾಶ್ ಶೆಟ್ಟಿ ಅಂತ ಅವರು ಬರಬೇಕಿತ್ತು, ಏನೋ ಸ್ವಲ್ಪ ಹೆಲ್ತ್ ಕಾರಣದಿಂದ ಅವರಿಗೆ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಪಲ್ಲಿಪಾಡಿ ಅಂತ ಅದು ಬಡಗಬೆಳ್ಳೂರು ಗ್ರಾಮದಲ್ಲಿ ಬರ್ತದೆ, ಅಲ್ಲಿದ್ದು ಪಂಚಾಯತ್ ಅಧ್ಯಕ್ಷರು, ಹಾಗೆ ಕರಿಯಂಗಳ ಗ್ರಾಮದ ಪಂಚಾಯತಿ ಅಧ್ಯಕ್ಷರು, ಇವರೆಲ್ಲ ಈ ಕಾರ್ಯಕ್ರಮದಲ್ಲಿ. ಮತ್ತು ವಿದ್ಯಾಭಿಮಾನಿಗಳು, ಆಶ್ರಮದ ಹಿತೈಷಿಗಳು, ಶ್ರೀರಾಮಕೃಷ್ಣರ ಭಕ್ತರು ಎಲ್ಲರೂ, ಇಡೀ ಸಮಾಜ, ನಾವು ಜಾತಿ ಕುಲ ಗೋತ್ರ ಅಂತ ಹೇಳಿ ನಮ್ಮನ್ನು ಒಂದೇ ಪಂಗಡಕ್ಕೆ ಮೀಸಲಾಗಿಲ್ಲ. ಇದು ನಮ್ಮದು ಪ್ರಾಜೆಕ್ಟ್ ಕಾಸ್ಟ್ 75 ಲಕ್ಷ ಕೋಟಿ. ಇದರಲ್ಲಿ 4 ಫೆಸಿಲಿಟೀಸ್ ಇದೆ. ಒಂದು ನಮ್ಮದು ಮಾಡರ್ನ್ ಸ್ಕೂಲ್, ಅದರಲ್ಲಿ LKGಯಿಂದ PUC ತನಕ. ಇದರಲ್ಲಿ 81,045 ಸ್ಕ್ವೇರ್ ಫೀಟ್ ಇದೆ ಇದರಲ್ಲಿ, ಈ ಬಿಲ್ಡಿಂಗಲ್ಲಿ. ಇದು ನಮ್ಮ ಬ್ರೋಷರ್ ಇದೆ, ನಾನು ನಿಮಗೆ ಕೊಡ್ತೇನೆ. ಇದಕ್ಕೆ 18.65 ಕೋಟಿ ಇದಕ್ಕೆ ಖರ್ಚು ಈ ಸ್ಕೂಲಿಗೆ. ಆಮೇಲೆ ಇನ್ನೊಂದು ಗುರುಕುಲ, ಗುರುಕುಲದಲ್ಲಿ 24,348 ಸ್ಕ್ವೇರ್ ಫೀಟ್ ಇದೆ. ಇದಕ್ಕೆ ಒಂದು ಅಂದಾಜು ಖರ್ಚು 5 ಕೋಟಿ 60 ಲಕ್ಷ. ಹಾಗೆಯೇ ಇನ್ನೊಂದು ಹಾಸ್ಟೆಲ್ ಬ್ಲಾಕ್. ಇದು ಶಾಲೆ ಗುರುಕುಲ ಗಂಡ್ಮಕ್ಳಿಗೆ ಮಾತ್ರ, ಶಾಲೆ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಕಳಿಗೆ ಕೋ ಎಜುಕೇಷನ್. ಆಮೇಲೆ ಹಾಸ್ಟೆಲ್ ಒಂದಿದೆ, ಹಾಸ್ಟೆಲ್ ಬರೀ ಗಂಡು ಮಕ್ಕಳಿಗೆ ಮಾತ್ರ, ಹೆಣ್ಮಕ್ಳಿಗೆ ಇದು ಹಾಸ್ಟೆಲ್ ಇಲ್ಲ. ಇದು 46,475 ಸ್ಕ್ವೇರ್ ಫೀಟ್. ಇದಕ್ಕೆ ಎಸ್ಟಿಮೇಟೆಡ್ ಕಾಸ್ಟ್, ಕನ್ಸ್ಟ್ರಕ್ಷನ್ ಕಾಸ್ಟ್ 11 ಕೋಟಿ 92 ಲಕ್ಷ. ಆಮೇಲೆ Vivekananda Centre for Human Excellence ಅಂತ. ಇದು ಏನಕ್ಕೆ ಮಾಡೋದು ಅಂತ ಹೇಳಿದರೆ, ಇದರಲ್ಲಿ ಸಾಫ್ಟ್ ಸ್ಕಿಲ್, ಆಮೇಲೆ ಸ್ಪಿರಿಚುವಲ್ ರಿಟ್ರೀಟ್ಸ್ ಮತ್ತು short term courses, behavioural science ವಿಷಯ ಶಾರ್ಟ್ ಟರ್ಮ್ ಕೋರ್ಸಸ್, ಒಂದು 2 ತಿಂಗಳು 3 ತಿಂಗಳು ಇದಕ್ಕೆ ಬಂದು ಅಲ್ಲಿಯೇ ಉಳ್ಕೊಳ್ಳುವಂಥ ಅವಕಾಶ ಇದೆ. ರೂಮ್ಸ್ ಎಲ್ಲ ಕೊಡ್ತೇವೆ, ಅಕಾಮಿಡೇಷನ್ ಕೊಡ್ತೇವೆ, ಫುಡ್ ಎಲ್ಲ ಕೊಡ್ತೇವೆ. ಇದಕ್ಕೆ ಚಾರ್ಜ್ ಮಾಡ್ತೇವೆ, ಯಾಕಂತ ಹೇಳಿದರೆ ನಮಗೆ ಖರ್ಚಿದೆ, ಧರ್ಮಕ್ಕೆ ಇದು ಮಾಡಲಿಕ್ಕೆ ಆಗಲ್ಲ. ನಿಮಗೆ ಗೊತ್ತು ಎಷ್ಟೋ ಡಾಕ್ಟರ್ಸ್ ಇದ್ದಾರೆ, ಪ್ರೊಫೆಷನಲ್ಸ್, ಇಂಜಿನಿಯರ್ಸ್ ಇರ್ಬೋದು, ಇಲ್ಲ ಚಾರ್ಟೆಡ್ ಅಕೌಂಟೆನ್ಸಿ, ಅಡ್ವೊಕೇಟ್ಸ್ ಎಲ್ಲ ಇರ್ಬೋದು, ಎಲ್ಲ ಸರಿ ಇರ್ತಾರೆ, ಬಿಹೇವಿಯರ್ ಸರಿ ಇಲ್ಲ. ಅದಕ್ಕಾಗಿ ಇವರು ಸರಿಯಾದ ಬಿಹೇವಿಯರ್ ಇದ್ದರೆ, ತುಂಬ ಜನ ಕೇಳಿದರು, ಸ್ವಾಮೀಜಿ ಯಾವಾಗ ಸ್ಕೂಲ್ ಆಗ್ತದೆ ಅಂತ. ಅಂದರೆ ಕಾಯ್ತಾ ಇದ್ದಾರೆ ಸ್ಕೂಲಿಗೆ.
ರೆಸಿಡೆನ್ಸಿಯಲ್ ಹೇಗೆ
ಇಲ್ಲ, ಬೋತ್ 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 ಬೋತ್. ಬಾಯ್ಸಿಗೆ ಒಂದು 400 ಮಕ್ಕಳಿಗೆ ಒಂದು ಹಾಸ್ಟೆಲ್ ಮಾಡ್ತೇವೆ.
ಹಾಸ್ಟೆಲ್
ಎಲ್ಲಿಗಂದರೆ ಮೇಂಟೆನೆನ್ಸ್ ನಿಮಗೆ ಗೊತ್ತಲ್ಲ, ಈಗಿನ ಫಿನಿಶ್ ನಮಗೆ 75 ಕೋಟಿ ಸಿಕ್ಕಿದರೆ ಒಂದು ವರ್ಷದಲ್ಲೂ ಮುಗಿಸ್ಬೋದು.
ಅಂದರೆ ನೀವೀಗ ಈ ಸ್ಕೂಲಿಗೆ, ನಮ್ಮ ಇಲ್ಲಿ ಹತ್ತಾರು ಸ್ಕೂಲ್ಗಳಿವೆ, ಬೇರೆ ಬೇರೆ ಕಡೆ ಸ್ಕೂಲ್ಗಳಿವೆ, ಬೇರೆ ಬೇರೆ ಕಡೆ ಸ್ಕೂಲ್ ಬಸ್ಗಳು ಕೂಡ ಬಂದು ಹಳ್ಳಿಗೆ ಬಂದು ಕರ್ಕೊಂಡು ಹೋಗುವ ಬಸ್ಗಳಿವೆ.
ಇಲ್ಲಿ ಬಸ್ ಅರೇಂಜ್. ಹೌದು, ಅದಿದೆ ಅದಿದೆ ಅದಿದೆ.
ಈ ಸಿಚುವೇಶನ್ನಲ್ಲಿ ಜನಸಂಖ್ಯೆ ದೊಡ್ಡ ಗ್ರೋತ್ಗಳು ನಮ್ಮ ಈ ಹ್ಯಾಬಿಟೇಟ್ಗಳ ಜನಸಂಖ್ಯೆಗಳ ಗ್ರೋತು ನೀವು ನಂಬಿ ಸ್ಕೂಲ್ ಮಾಡೋದು ಅಥವಾ ಹೊರಗಡೆಯಿಂದ ಬರುವ ಮಕ್ಕಳನ್ನು?
ಹಾಂ, ಇಲ್ಲ, ನಾವು ಯಾರನ್ನು ನಂಬಿ ಮಾಡಲ್ಲ, ನಾವು ಅವರು ಹೇಳಿದ್ದಾರೆ ಅದಕ್ಕೆ ಮಾಡ್ತಾ ಇದ್ದೇವೆ.
ಅಲ್ಲ, ಹಾಗಲ್ಲ.
ಅಲ್ಲ, ಇದು ಹಾಂ
ಆದರೂ ಶಾಲೆಗೆ ಮಕ್ಕಳು ಬರುವುದು ಈಗ ನೀವು ಅದಕ್ಕೆ ನಾನು ಕೇಳಿದ್ದು ರೆಸಿಡೆನ್ಸಿಯಲ್ ಸ್ಕೂಲ್.
ನಾನು ಒಂದೇ ಗೊತ್ತಾಯ್ತು ಗೊತ್ತಾಯ್ತು ನಿಮಗೆ. ನಾನು ನಿಮ್ಮ ಹೌದು ಹೌದು, ನಿಮ್ಮದು ಹೌದು, ನಿಮ್ಮ ಪ್ರಶ್ನೆ ಗೊತ್ತಾಯಿತು.
ಈಗ ನೀವಿಲ್ಲಿ ಮೇಘಾಲಯದಿಂದ ಬರ್ತಾರೆ ಹೇಳಿದ್ರಲ್ಲ, ಹಾಗೆ ಅದೇ ರೀತಿ
ನೋಡಿ, ತಮ್ಮ ಹೆಸರೇನು?
ಹರೀಶ್ ಅಂತ
ಹರೀಶ್. ಏನು ಗೊತ್ತಾ, ಈಗ ಹೂವು ದುಂಬಿಯನ್ನು ಹುಡುಕಿಕೊಂಡು ಹೋಗೋಲ್ಲ, ದುಂಬಿ ಹೂವು ಹತ್ರ ಹೋಗ್ತದೆ. ನೀವು ಇಲ್ಲಿ ಕೊಡುವ ಶಿಕ್ಷಣ, ನೈತಿಕತೆ, ಒಳ್ಳೆ ಆದರ್ಶ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡಿದರೆ, ಮೈಸೂರಲ್ಲಿ ರಾಮಕೃಷ್ಣ ಆಶ್ರಮದಲ್ಲಿ ನಿಮಗೆ ಗೊತ್ತು, ರಾಮಕೃಷ್ಣ
ಆಶ್ರಮ.
ರಾಮಕೃಷ್ಣ ಅಲ್ಲಿ ಸ್ಕೂಲಿದೆ, ಅದು ರೆಸಿಡೆನ್ಷಿಯಲ್, ಗಂಡು ಮಕ್ಕಳಿಗೆ ಮಾತ್ರ, ಹೆಣ್ಮಕ್ಳಿಗೆ ಅಲ್ಲಿ 8ನೇ ಕ್ಲಾಸಿಂದ PUC ತನಕ ಇದೆ, ಸ್ಟೇಟ್ ಸಿಲೆಬಸ್. ನೀವು ಅಲ್ಲಿದ್ದ ವಿದ್ಯಾರ್ಥಿಗಳು ಹೇಗೆ ಆಗಿದ್ದಾರೆ ಅಂತ ನೀವೆಲ್ಲಿ ಹೋದರೂ ರಾಮಕೃಷ್ಣ ವಿದ್ಯಾಶಾಲೆಯ ಮಕ್ಕಳು ಅಂತ ಗೊತ್ತಾಗ್ತದೆ. ಎಲ್ಲಿ ಆದರೂ ಒಬ್ಬ ಸನ್ಯಾಸಿ, ಈಗ ನಾನು ಎಲ್ಲಿ ಆದರೂ ಸಿಗ್ತೇನೆ, ನನಗೆ ಅಲ್ಲಿದ್ದು ಮಕ್ಕಳಿದ್ದು ಗುರ್ತಾನೆ. ಅವ್ರು ಫಸ್ಟಿಗೆ ಬಂದು ಒಂದು ಅಡ್ಡ ಬೀಳುವುದು ಅಂತಲ್ಲ, ಖಾಲಿ ನಮಸ್ಕಾರ ಅಂತಲ್ಲ, ಅವ್ರು ಕೇಳ್ತಾರೆ, ಸ್ವಾಮೀಜಿ ನೀವು ರಾಮಕೃಷ್ಣ ಆಶ್ರಮದವರು. ಇದು ಹೇಗೆ ಅಂತ ಹೇಳಿದರೆ, ನೀವು ಒಳ್ಳೆಯ ನೈತಿಕ ಮಟ್ಟದ್ದು ಮೌಲ್ಯಾಧಾರಿತ ವಿದ್ಯಾಭ್ಯಾಸ ಕೊಡ್ತೀರಾ ಅಂತಾದರೆ ಎಲ್ಲಿಂದಲೂ ಮಕ್ಕಳು, ನಿಮ್ಮ ಮಕ್ಕಳನ್ನು ನೀವು ಒಳ್ಳೆಯ ಸುಸಂಸ್ಕೃತ ಮಕ್ಕಳನ್ನಾಗಿ ಮಾಡಬೇಕಂತ ನಿಮಗೆ ಆಸೆ ಇದ್ದರೆ ನಿಮಗೆ ವಾಪಸ್. ಈಗ ನೋಡಿ, ಬ್ರಿಟಿಷರೆಲ್ಲ ನಮಗೆ ಕೆಟ್ಟದ್ದು ಮಾಡಿದರು ಅಂತ ಹೇಳ್ತಾರೆ, ಆದರೆ ಒಂದು ಒಳ್ಳೇದು ಮಾಡಿದ್ದಾರೆ. ಇಂಗ್ಲೀಷ್ ಇವತ್ತು ನಮಗೆ ಇಂಗ್ಲೀಷ್ ಗೊತ್ತಿಲ್ಲದಿದ್ದರೆ ನಾವು ಸಾಫ್ಟ್ವೇರಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮದು ಇಕನಾಮಿಕ್ ಗ್ರೋತ್ ಇಷ್ಟು ಆಗಲಿಕ್ಕೆ ಸಾಧ್ಯನೇ ಇರಲಿಲ್ಲ. ನಮಗೆ ವರ್ಲ್ಡಲ್ಲಿ ಇಕನಾಮಿಕ್ ಡೆವಲಪ್ಮೆಂಟ್ ನೋಡಿದರೆ ನಮ್ಮನ್ನು ಯಾರೂ ರೆಕಗ್ನೈಸ್ ಮಾಡ್ತಿರಲಿಲ್ಲ. ಚೈನಾದವರಿಗೆ ಎಲ್ಲಿ ಅಲ್ಲಿ ಹಾರ್ಡ್ವೇರ್ ಮಾತ್ರ ಮಾಡ್ತಾರೆ, ಯಾಕೆ ಅಂತ ಹೇಳಿದರೆ ಕಂಪ್ಯೂಟರ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅವರಿಗೆ ಇಂಗ್ಲೀಷ್ ಗೊತ್ತಿಲ್ಲ. ಅಲ್ಲೆಲ್ಲ ಈಗ ಎಷ್ಟು ಇಂಗ್ಲೀಷಿಗೆ ಟ್ರೈನಿಂಗ್ ಕೊಡ್ತಾರೆ ಅಂದರೆ ಅವರಿಗೆ, ಅವರು ಸಹ ನಮ್ಮ ಹಾಗೆ ನಮ್ಮೊಟ್ಟಿಗೆ ಕಾಂಪಿಟೇಷನ್ ಆಗ್ಬೋದು ಅಂತ ಹೇಳಿ. ನಾನು ಸುಮಾರು ಕಡೆ, ನಾವು ಮುಂಚೆ ಬೆಂಗಳೂರಲ್ಲಿದ್ದೆವು, ಅಲ್ಲಿ ನೋಡಿದೆವು ಇಂಟರ್ವ್ಯೂಯಲ್ಲಿ ಹೇಗೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡದ ಮಕ್ಕಳಿಗೆ ಇದಿದೆ, ಬ್ರೈನ್ ಇದೆ, ಆದರೆ ಅವರಿಗೆ ಕಮ್ಯುನಿಕೇಷನ್ ಏನಿಲ್ಲ ಅಂತಂದರೆ ಏನಿಲ್ಲ. ಇಂಗ್ಲೀಷ್ ಅಂತ ಅಷ್ಟು ಹೋಪ್ಲೆಸ್. ಮೆಜಾರಿಟಿ ಒಳ್ಳೆ ಸ್ಕೂಲಲ್ಲಿ ಓದಿದವರಿಗೆ ಗೊತ್ತಿರ್ಬೋದು, ನಂಗೆ ಗೊತ್ತಿಲ್ಲ. ಅದಕ್ಕಾಗಿ ಇದು ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ ಅಲ್ಲ.
ಈಗ ಈ ಸ್ಕೂಲಿಗೆ ಸಪ್ರೇಟ್ ಟ್ರಸ್ಟ್ ಏನಾದರೂ?
ಇದು ರಾಮಕೃಷ್ಣ ತಪೋವನ್ ಅಂತ ಇದೆ ಅಲ್ಲ, ಇದು ಒಂದು ಸಪ್ರೇಟ್ ಅದರದ್ದು, it is part of Ramakrishna Tapovan. Separate ಅದಕ್ಕೆ ಟ್ರಸ್ಟ್ ಇಲ್ಲ, ರಾಮಕೃಷ್ಣ ತಪೋವನೇ ಅದರದ್ದು ಟ್ರಸ್ಟ್.
ಅಲ್ಲ ಸ್ವಾಮಿಗಳೇ, ಈಗ ನಿಮ್ಮ ಶಾಲೆಗೆ ಒಬ್ಬ 8ನೇ ಅಥವಾ PUC first ಇಯರಿಗೆ ಸೇರುವಂಥ ಒಬ್ಬ ಉತ್ತಮ ವ್ಯಕ್ತಿ, ಅಂದರೆ ಉತ್ತಮ ಸ್ಟೂಡೆಂಟ್, ಒಂದು 98, 85 ಹೀಗೆ ಅಂಕ ತೆಗೆದವ ಸೇರ್ತಾನೆ.
ಹಾಂ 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 ಹಾಂ
ಅವನಿಗೆ ಪ್ರತ್ಯೇಕವಾಗಿ ಆರಂಭದಿಂದಲೇ ಅಲ್ಲಿ ಶಿಕ್ಷಣ ಪಡೆಯಬೇಕು ಅಂಥ ಸಂದರ್ಭಗಳು ಬಂದಾಗ ತಾವೇನು ಮಾಡ್ತೀರಿ?
ಅದೇ ನಾನು ಹೇಳಿದೆ, ನಾನು ಆವಾಗ ಇಲ್ಲ, ನಾನು ಆವಾಗಲೇ ಹೇಳಿದೆ, ಸ್ವಲ್ಪ ಕೆಲವು ವರ್ಷ ಇದೆಯಲ್ಲ ಈ ಚಾಲೆಂಜ್ ಇರ್ತದೆ.
ಅದೇ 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 ಬಂದವರಿಗೆ ಅಂಥ ಸಮಸ್ಯೆಗಳು ಇರುವುದಿಲ್ಲ.
ಅಂದರೆ ನಾವು ಸ್ಟಾರ್ಟಿಂಗಿಂದೇ ಬಂದವನಿಗೆ ಅದು ಏನು ಸಮಸ್ಯೆ ಇಲ್ಲ. ಮಧ್ಯದಲ್ಲಿ ಸೇರಿ, ಆವಾಗಲೇ ಹೇಳಿದೆ ನಾನು,
ಗುರುಕುಲನೋ ಅಥವಾ ಸಂಸ್ಕೃತನೋ.
ಮಧ್ಯದಲ್ಲಿ ಸೇರಿದವನಿಗೆ ನಮ್ಮದು ಡಿಸಿಪ್ಲಿನ್ ಇರುವುದರಿಂದ ಅವರಿಗೆ ಹಾಗೆ ಮಾಡೋಕ್ಕೆ ಆಗಲ್ಲ. He has to adjust himself ಅಂತ ಹೇಳಿದರೆ ಅವನನ್ನು ಅಡ್ಜಸ್ಟ್ ಮಾಡಿ ಇಲ್ಲಿದ್ದು ಸಿಸ್ಟಮಿಗೆ ಅವ ಏನು ತೊಡಗಿಸಿಕೊಳ್ಬೇಕು.
ನೀವೀಗ ಅಡ್ಮಿಷನ್ಸ್ ಮಾಡುವಾಗ ಗುರುಕುಲ ಈಗ LKG UKG LKGಯಿಂದ ಸ್ಟಾರ್ಟ್ ಆಗಿ PUCವರೆಗೆ.
ಹಾಂ
ಈಗ ಫಸ್ಟ್ ಇಯರ್ PUC ಒಂದು ಜಂಕ್ಷನ್ ಇರ್ತದೆ. LKG, first standard, eighth, ಆಮೇಲೆ ಫಸ್ಟ್ PUC ಅಂತ. ಈಗ ಯಾರು ಫಸ್ಟ್ PUC ಬಂದು ಸೇರ್ತಾರೆ, ಅಥವಾ ಏಯ್ತಿಗೆ ಸೇರ್ತಾರೆ, ಅಥವಾ ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರ್ತಾರೆ, ಅಥವಾ LKGಗೆ ಸೇರ್ತಾರೆ. ಹಾಗೆ ಬಂದು ಸೇರುವವರೆಗೆ ನಿಮಗೆ ಹಾಗೆ ಓಪನ್ ಆಗ್ತದ ಸ್ಕೂಲ್, ಅಥವಾ LKGಯಿಂದಲೇ ಸ್ಟಾರ್ಟ್ ಆಗುದಾ?
ಹೌದು, ಈಗ ಅಲ್ಲ, ಈಗ ಅದು ಮಾಡಬೇಕು.
ಹಾಗೆ ಮಾಡ್ತಾರೆ ಈಗ ಎಲ್ಲ ಒಟ್ಟಿಗೆ 12 ಕ್ಲಾಸ್ಗಳು.
ಹೌದು, ಈಗ ಕೆಲವು ವರ್ಷ ಇಲ್ಲ, ಈಗ ಕೆಲವು ವರ್ಷ ಮಾಡ್ತೇವೆ, ಅದು ಮಾಡೇ ಮಾಡಬೇಕು. ಯಾಕೆಂತ ಹೇಳಿದರೆ, ಯಾಕೆಂದರೆ ಸಮಾಜಕ್ಕೆ ಇದು ಬೇಕಾಗಿದೆ ಅಂತ ಹೇಳಿದರೆ, ಈಗ ನಮ್ಮ ಹತ್ರ ಎಷ್ಟು ಜನ ಕೇಳ್ತಾರೆ, ಸ್ವಾಮೀಜಿ ಏ ಪಾಪುನ್ ಸ್ಕೂಲ್, ಏ ಪಾಪುನ್ ಸ್ಕೂಲ್ ಅಂತ.
ಹೌದು, ಬರ್ತಾರೆ ಬೇಗ. ಹಾಂ, ಅದೇ.
ಮೊನ್ನೆ ಒಬ್ಬರು ಬಂದರು, ಅವರು ಹೇಳಿದರು 7th ಆಗಿದೆ ಅವನ ಮಗನನ್ನು ಸೇರಿಸಬೇಕು, ಆ ಸ್ಕೂಲಿಗೆ ಸೇರಿಸುವುದಾ ಈ ಸ್ಕೂಲಿಗೆ ಸೇರಿಸುವುದು. ಕೆಲವು ಕಡೆ ಎಲ್ಲ ಹೇಳ್ತಾರೆ ಸಂಸ್ಕಾರ ಅದು ಇದೆಲ್ಲ ಕೊಡ್ತೇವೆ ಅಂತ ಹೇಳಿ. ಇಂಗ್ಲೀಷ್ ಮೀಡಿಯಮ್ ಇಲ್ಲ. ಕೆಲವರಿಗೆ ಇಂಗ್ಲೀಷ್ ಮೀಡಿಯಮ್ ಅಂದರೆ ಎಲರ್ಜಿ. ನಾವು ಎಲರ್ಜಿ ಮಾಡಬಾರ್ದು. ವಿವೇಕಾನಂದರು ಅಷ್ಟು ಒಂದು ಪ್ರಖರ ವಾಗ್ಮಿ ಇಂಗ್ಲೀಷ್ ಆಗಿದ್ದರಿಂದ ನಮ್ಮದು ವೇದಾಂತ ವೆಸ್ಟರ್ನ್ ಕಂಟ್ರೀಸಿಗೆಲ್ಲ ಸ್ಪ್ರೆಡ್ ಮಾಡಲಿಕ್ಕೆ ಆಯಿತು. ಇಲ್ಲದಿದ್ದರೆ ಏನಾದರೂ ಆಗ್ತಿತ್ತಾ? ಆಗ್ತಿರ್ಲಿಲ್ಲ.